ಪಕ್ಷದಿಂದ ಸ್ಪರ್ಧೆ ಮಾಡಿದ್ದಾರೆ ಈ ಆ, ಹಾವೇರಿ ಲೋಕಸಭಾ ಜ- ದಿಂದ ಮತ್ತು ಧಾರವಾಡದಿಂದ. ಒಬ್ಬರು ಮಾಜಿ ಸಿ ಎಂ ಅಂತೇಳಿ ಒಂದು ಬೀಗ್ತಾ ಇದ್ದಾರೆ, ಒಬ್ಬರು ಕೇಂದ್ರದ ಸಚಿವರು ಅಂತೇಳಿ ಆ, ಬೀಗ್ತಾ ಇದ್ದಾರೆ. ಆ, ಇದಕ್ಕೇನಂತೀರಿ?
ಇವರು ಏನು ನಾಲ್ಕು ಟೈಮ್ ಏನು ಎಂ ಪಿ ಆಗಿದಾರಲ್ಲ, ಯಾವತ್ತು ಇವರು ನನ್ನ ಮುಖ ನೋಡಿ ಓಟ್ ಹಾಕಂತ ಕೇಳಿಲ್ಲ ಇವರು. ಇವರು ಮೋದಿ ಮುಖ ನೋಡಿ, ಬಿಜೆಪಿ ಮುಖ ನೋಡಿ, ಪುಲ್ವಾಮಾ ದಾಳಿ, ಯಡಿಯೂರಪ್ಪನ ಗಾಳಿ ಗಾಳ್ಯಾಗ ಬಂದಂತ ಎಂ ಪಿ ಇವರು. ಯಾವತ್ತೂ ಕೂಡ ಈಗಲೂ ಕೂಡ ಅವ್ರಿಗೆ ದಮ್ ಇದ್ರೆ, ಅವ್ರಿಗೆ ತಾಕತ್ತಿದ್ರೆ ಜೋಶಿ ಅವ್ರಿಗೆ ಅವ್ರು ಹೇಳಬೇಕು, ನನ್ನ ಮುಖ ನೋಡಿ ಓಟ್ ಹಾಕ್ರಿ. ಇವತ್ತೇನಾಗಿದೆ, ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದಲ್ಲಿ ಅವರದೇ ಪಕ್ಷದ ಮುಖಂಡರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅವ್ರಿಗೆ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಛೀಮಾರಿ ಆಗ್ತಾ ಇದ್ದಾರೆ. ಯಾಕೆ ನಿಮ್ಗೆ ಓಟ್ ಹಾಕ್ಬೇಕು, ನೀವು ಅಧಿಕಾರಕ್ಕೆ ಬಂದ್ಮೇಲೆ ಈ ಕ್ಷೇತ್ರಕ್ಕೆ ಏನು ಮಾಡಿರಿ ಅನ್ನಂತ ಆ, ಬಹಿರಂಗಗೊಳಿಸಿರಿ ಅಂದ್ರೆ ಆ, ನ- ಅದು ಜನ ಜಲಜೀವನ್ ಅಂತ. ಜಲಜೀವನ್ ಏನು ಅವ್ರದ? ಇನ್ನೆಲ್ಲ ಮನೆ ಮನೆಗೆ ನೀರು ಮುಟ್ಸಿದಾರ. ಬಡವರು ಉಚಿತವಾಗಿ ಕುಡಿಯುವಂತ ನೀರಿಗೆ ಇವತ್ತು ಜಲಜೀವನ್ ಮಿಷನ್ ಮುಖಾಂತರ ಅವ್ರ ಮನೆಗೆ ಮೀಟರ್ ಕೆಲಸ, ಮೀಟರ್ ಕುಂದಿಸುವಂತ ಕೆಲಸ ಇವತ್ತು ಕೇಂದ್ರ ಸರ್ಕಾರ ಮತ್ತು ಜೋಶಿ ಅವರು ಮಾಡ್ತಾ ಇದ್ದಾರೆ. ಆದ್ದರಿಂದ ನಾವಲ್ಲ, ಬಿಜೆಪಿ ಪಕ್ಷದವರೇ ಅವರಿಗೆ ಪ್ರತಿ ಗ್ರಾಮದಲ್ಲಿ ಛೀಮಾರಿ ಹಾಕಿರುವಂತ ಉದಾಹರಣೆ ಇವತ್ತು ತಾವು ಮೀಡಿಯಾದಲ್ಲಿ ನೋಡಿರ್ಬೋದು ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ ಬಯಸ್ತೇನೆ.